ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಂದರೆ, ಈವ್ನಿಂಗ್ ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದಿದ್ದೀವಿ. ಇವತ್ತು ನಾವು ಎಲ್ಲಿಗೆ ವಾಕ್ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಫುಲ್ಲು ವ್ಯೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೂರ್ಯ ನೋಡಿ ಮುಳುಗ್ತಾ ಇದ್ದಾನೆ.
ಹಾಯ್ ಹಲೋ, ಇಲ್ಲಿ ನೋಡಿ ಫುಲ್ ಇಲ್ಲಿ ಸುತ್ತ ನಾನು ಸುತ್ತ ಕಾಣ್ತಿದೆ ನೋಡಿ, ಫುಲ್ಲು ಪಾರ್ಕಿಂಗ್ ಇದು. ಹಾಗೆ ಸಂಜೆ ಅಲ್ವಾ ಇವಾಗ, ಅದಕ್ಕೇನೆ ಬೀಚ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾವಿವತ್ತು ಇವತ್ತಿನ ಸಂಜೆ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಸಂಜೆ ವ್ಲಾಗ್ ಏನಂದರೆ ಬೀಚ್ ವಾಕ್.
ಇಲ್ಲಿ ನೋಡಿ ಪಾರ್ಕಿಂಗಿಗೆ ತುಂಬಾ ಪ್ಲೇಸ್ ಬಿಟ್ಟಿದ್ದಾರೆ. ಏಕೆಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ಬೀಚ್ ಅಂತ ಅಂದಮೇಲೆ ಕಾಮನ್ ಅಲ್ವಾ, ಎಲ್ಲ ತುಂಬ ಜನ ಬಂದು ಹೋಗೋದು ಮಾಡೇ ಮಾಡ್ತಾರೆ. ಆದರೆ ಇವತ್ತು ಫುಲ್ಲು ಖಾಲಿ ಇದೆ. ಯಾಕಂದರೆ ಒಂದು ರಮದಾನ್ ಆಗಿದೆ, ಇವಾಗ ತಾನೇ ಮುಗ್ದಿದೆ. ಮತ್ತು ಇನ್ನೊಂದೇನೆಂದರೆ ಇದು ವೀಕ್ ಡೇಸು ನಾವು ಇಲ್ಲಿಗೆ ಬಂದಿರೋದು. ವೀಕೆಂಡಲ್ಲಂತೂ ಫುಲ್ಲು ರಶ್ ಇರುತ್ತೆ, ಖಾಲಿ ಇದು ನಾವು ಪಾರ್ಕಿಂಗ್ ಮಾಡೋಕ್ಕಂತೂ ಜಾಗನೇ ಇರಲ್ಲ. ಒಂದು ಅರ್ಧ ಗಂಟೆ ಆದರೂ ಪಾರ್ಕಿಂಗಿಗೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಸೂರ್ಯ ನೋಡಿ ಮುಳುಗ್ತಾ ಇದ್ದಾನೆ. ಇಲ್ಲಿ ಬಂದು ಟೈಮ್ ಇವಾಗ 5:30 ಆಗಿದೆ. ಇಂಡಿಯಾ ಟೈಮ್ ಬಂದರೆ ಇಂಡಿಯನ್ ಟೈಮು 7, 7 ಗಂಟೆ. ಇಲ್ಲಿ 5:30 ಅಂತ ಅಂದರೆ ಇಂಡಿಯಾದಲ್ಲಿ 7 ಗಂಟೆ ಇವಾಗ ಸಮಯ. ಇಲ್ಲಿ ನೋಡಿ ಬೀಚ್ ಹತ್ರ ಕೂಡ ಎಲೆಕ್ಟ್ರಿಕ್ ಕಾರ್ಗಳಿಗೆ ಚಾರ್ಜಿಂಗ್ ಪಾಯಿಂಟ್ ಅಂತ ಮಾಡಿದ್ದಾರೆ. ಚಾರ್ಜ್ ಹಾಕೊಳ್ಳೋರು ಕೂಡ ಇಲ್ಲಿ ಕಾರ್ ನಿಲ್ಲಿಸಿ ಚಾರ್ಜ್ ಹಾಕಿದ್ದಾರೆ ನೋಡಿ. ಕಾರ್ ಪಾರ್ಕಿಂಗ್ ಮಾಡಾಗಿದೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಿದ್ವಿ. ಬನ್ನಿ ಆಗಿದ್ರೆ ನಮ್ಮ ಜೊತೆ ನಿಮಗೂ ಕೂಡ ಬೀಚ್ ವ್ಯೂ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ನನ್ನ ಜೊತೆ ನೋಡ್ತಾ ಹೋಗಿ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಇಲ್ಲಿ ಬಂದು ಝೀಬ್ರಾ ಕ್ರಾಸಿಂಗ್ ಎಲ್ಲೆಲ್ಲಿರುತ್ತೆ, ನಾವು ಅಲ್ಲೆಲ್ಲ ರೋಡ್ ಕ್ರಾಸ್ ಮಾಡ್ಬೋದು. ನಾವು ಆ ಕಡೆ ಈ ಕಡೆ ಕಾರ್ ಬರ್ತಿದೆ ಅಥವಾ ಗಾಡಿ ಬರ್ತಿದೆ ಅಂತ ನಾವು ನೋಡೋ ಅವಶ್ಯಕತೆಯೇ ಇಲ್ಲ. ನಾವು ಹೋಗ್ತಿರೋದು ನೋಡಿ ಅವರೇ ಸ್ಟಾಪ್ ಮಾಡ್ತಾರೆ ಇಲ್ಲಿ. ಈ ಬೀಚಿಗೆ ಒಂದು ಮೇಯ್ನ್ ಎಂಟ್ರಿ ಬಂದು ಇದೇನೇ. ಇನ್ನೊಂದು ಸೆಕೆಂಡ್ ಎಂಟ್ರಿ ಬಂದು ಆ ಕಡೆ ಸೈಡ್ ಏನೋ ಸ್ವಲ್ಪ ದೂರಕ್ಕಾದಂಗಿದೆ. ಅಲ್ಲಿ ಬಂದು ಬೀಚಲ್ಲಿ ಯಾರ್ಯಾರು ಸ್ವಿಮ್ಮಿಂಗ್ ಮಾಡ್ತಾರೆ ಮತ್ತು ಬೀಚಲ್ಲಿ ಯಾರ್ಯಾರು ಆಟ ಆಡೋಕ್ಕೆ ಬರ್ತಾರೆ ಅವರಿಗೆಲ್ಲ ಆ ಕಡೆ ಸೈಡ್ ಇದೆ. ಈ ಕಡೆ ಜಸ್ಟು ಏನಾದ್ರೂ ಆ್ಯಕ್ಟಿವಿಟೀಸ್ ಇದ್ದರೆ ಅದನ್ನು ಮಾಡಬೇಕು, ಮತ್ತು ವಾಕ್ ಮಾಡೋರ್ಗೆ ಮಾತ್ರ ಈ ಕಡೆ ಸೈಡು ಎಂಟ್ರಿ ಇದೆ.
ಸೂರ್ಯ ನೋಡಿ ಫುಲ್ಲು ಆರೆಂಜ್ ಕಲರ್ ಕಾಣ್ತಾ ಇದ್ದಾನೆ. ಇಲ್ಲೆಲ್ಲ ಬಂದು ನಾವು ಬೀಚಲ್ಲಿ ಆಟ ಆಡಬೇಕು ಅಂತ ಅಂದರೆ ಮಾರ್ನಿಂಗಿಂದ ಹಿಡಿದು ಸಂಜೆ 6:30ವರೆಗೂ ಬೀಚಲ್ಲಿ ನಮಗೆ ನಾವು ಆಟ ಆಡೋ ಥರ ಸ್ವಿಮ್ ಆಗಲಿ ಅಥವಾ ಆ್ಯಕ್ಟಿವಿಟೀಸ್ ಆಗಲಿ ನಾವು ಮಾಡ್ಕೊಳ್ಳೋಕ್ಕೆ ಬಿಡ್ತಾರೆ. ಇಲ್ಲಿ 6:30 ಮೇಲೆ ಯಾರನ್ನೂ ನೀರಲ್ಲಿ ಇಳಿಯೋ ಹಾಗಿಲ್ಲ. ಅಲ್ಲಿ ನೋಡಿ, ಅಲ್ಲಿಂದ ಬೀಚಲ್ಲಿ ನಾವು ಮಾಡಿರೋರು ಬಂದು ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಹೋಗಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ ನೋಡಿ. ಅಲ್ಲಿ ಸಾಲ್ಟ್ ವಾಟರಲ್ಲಿ ಸ್ನಾನ ಮಾಡಿರ್ತಾರೆ, ಸ್ವಿಮ್ ಮಾಡಿರ್ತಾರೆ. ಅದನ್ನು ಇಲ್ಲಿ ಬಂದು ಫ್ರೆಶ್ ವಾಟರಲ್ಲಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡ್ತಾರೆ. ಏಕೆಂದರೆ ಮರಳೆಲ್ಲ ಆಗಿರುತ್ತೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಬಂದು ಸ್ವಲ್ಪ ಮಕ್ಳುಗಳು ಆಡೋಕ್ಕೆ ಅಂತ ಪ್ಲೇ ಏರಿಯಾ ಕೂಡ ಬಿಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಸ್ವಲ್ಪ ಜಿಮ್ ಕೂಡ ಮಾಡ್ಬೋದು. ಈವ್ನಿಂಗ್ ವಾಕ್ ಅಂತ ಬರ್ತಾರಲ್ವ, ಸ್ವಲ್ಪ ಜಿಮ್ ವರ್ಕೌಟ್ ಮಾಡಲಿ ಅಂತ ಅಂದ್ಬಿಟ್ಟು ಕೂಡ ಸ್ವಲ್ಪ ಪ್ಲೇಸ್ ಬಿಟ್ಟಿದ್ದಾರೆ.
ಒಂದ್ ನಾನು ಒಂದ್ ಡೋನಟ್ ಅಲ್ಲ ಕಣೆ ಅದು.
ಈ ಟ್ರೈನಿಗೆ ಇಲ್ಲಿ ಪ್ರೈಸ್ ಬಂದು 15 ದಿರಮ್ ಹಾಕಿದ್ದಾರೆ. 15 ದಿರಮ್ ಅಂದರೆ 300 ರೂಪಾಯಿ. ಒಂದು ರೌಂಡಿಗೆ ಬಂದು ಇದಕ್ಕೆ 300 ರೂಪಾಯಿ ಇಸ್ಕೊತಾರೆ. ಅವಾಗಲೇ ಹೇಳಿದ್ನಲ್ಲ, ಇಲ್ಲಿ ಎಕ್ಸಸೈಸ್ ಮಾಡೋಕ್ಕೂ ಕೂಡ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ಅಂತ. ನೋಡಿ, ಅಲ್ಲಿ ಯಾರೋ ವರ್ಕೌಟ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಫೆಸಿಲಿಟಿ ಇಲ್ಲಿ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಬೀಚ್ ವ್ಯೂ ಬಂತು.
ವಾವ್.
ಆಗಲೇ ಇನ್ನೇನು ಸೂರ್ಯ ಮುಳುಗೋ ಥರ ಇದ್ದಾನೆ. ಇನ್ನೊಂದು ಸ್ವಲ್ಪ, ಇನ್ನೊಂದು 5ರಿಂದ 10 ನಿಮಿಷ ಸೂರ್ಯ ಇರ್ತಾನೆ ಅನ್ಸುತ್ತೆ. ಈ ಬೀಚ್ ಹೆಸರು ನೋಡಿ ಉದಯರತ್ ಅಂತ. ಈ ಬೀಚಿಗೆ ಬಂದು ಅದು ಹೆಸರು ಬಂದು ಹೋದ್ಸಲಿ ಒಂದು ವರ್ಷದ ಹಿಂದೆ ತುಂಬ ಚಿಕ್ಕದಾಗಿ ಬರ್ದಿದ್ರು, ಇವಾಗ ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಸಂಜೆಯ ಸಮುದ್ರ ತೀರ ವೀಕ್ಷಣೆ ನಿಮಗಾಗಿ ತೋರಿಸ್ತಾ ಇದ್ದೀನಿ, ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತು ವ್ಲಾಗ್ ಮಾಡಬಾರ್ದು ಅಂತಲೇ ನಾನು ಬಂದಿದ್ದು, ಜಸ್ಟ್ ವಾಕ್ ಮಾಡಿಕೊಂಡು ಹೋಗೋಣ, ನೆಕ್ಸ್ಟ್ ಇನ್ಯಾವಾಗಾದರೂ ಬಂದಾಗ ವ್ಲಾಗ್ ಮಾಡಿ ನಿಮಗೆಲ್ಲ ತೋರಿಸೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ವಾತಾವರಣ ತುಂಬಾ ಸುಂದರವಾಗಿ ಕಾಣ್ತು. ಆ ಸುಂದರವಾಗಿ ಕಾಣೋ ಜಾಗನ ನಿಮಗೆಲ್ಲ ತೋರಿಸ್ತಾ ಇರೋಕ್ಕಾಗಲ್ಲ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ನಾನು ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡು ನಾನು ಈ ವ್ಲಾಗ್ನ ಮುಂದುವರಿಸ್ತಾ ಇದ್ದೀನಿ. ದೂರದಲ್ಲೊಂದು ಕಾರ್ಗೋ ಶಿಪ್ಪು ನಿಧಾನಕ್ಕೆ ಹೋಗ್ತಾ ಇದೆ ನೋಡಿ. ಇಂಡಿಯಾದಲ್ಲಿ ಇರೋ ಬೀಚ್ಗಳಿಗೆ ನಾವು ಹೋದಾಗ ಕೊಡುವಷ್ಟು ಮಜಾ ಇಲ್ಲಿ ಬೀಚ್ಗಳಿಗೆ ಹೋದಾಗ ಕೊಡಲ್ಲ. ಏಕೆಂದರೆ ಅಲ್ಲಿ ಅಲೆ ಬರೋದೇ ಒಂದು ಸಂಭ್ರಮ, ಅಲೆ ಬರ್ತಿದೆ ಅಂದ ತಕ್ಷಣವೇ ಖುಷಿ ಆಗುತ್ತೆ. ಆದರೆ ಏನಂದರೆ ಎಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೋ ಅನ್ನೋದು ಒಂದು ಭಯ ಇರುತ್ತೆ. ಇಲ್ಲಿ ಬೀಚಲ್ಲಿ ಏನಂದರೆ ಕೂತ್ಕೊಂಡು ಪ್ರಶಾಂತವಾಗಿ ಮಾತಾಡಿಕೊಂಡು ಓಡಾಡಿಕೊಂಡು ಹೋಗೋಕ್ಕೆ ಮತ್ತು ನೋಡ್ಕೊಂಡು ಹೋಗೋಕ್ಕೆ ಇದು ಸುಂದರವಾಗಿ ಕಾಣುತ್ತೆ. ಚಂದ್ರನು ನೋಡಿ, ಮೇಲ್ಗಡೆ ಚಂದ್ರನು ಬಂದಿದ್ದಾನೆ. ಇನ್ನೂ ಸೂರ್ಯ ಮುಳುಗೇ ಇಲ್ಲ, ಆಗಲೇ ಚಂದ್ರನು ಕೂಡ ಅಲ್ಲಿ ಬಂದಿದ್ದಾನೆ ನೋಡಿ. ನಮ್ಮ ಕಡೆ ಇಂಡಿಯಾದಲ್ಲಿ ಏನು ಮಾಡ್ತಾರೆ, ಬೀಚ್ ಹತ್ರ ಎಲ್ಲ ಫುಲ್ಲು ಗಲೀಜು ಮಾಡಿ ಇಡ್ತಾರೆ. ಇಲ್ಲಿ ನೋಡಿ ಫುಲ್ಲು ಕ್ಲೀನಾಗಿ ಇಟ್ಟಿದ್ದಾರೆ. ಯಾವುದೋ ಒಂದು ಕಸನ ಆಗಲಿ, ಒಂದು ಚಾಕ್ಲೇಟ್ ಕವರ್ ಆಗಲಿ ಏನನ್ನೂ ಕೂಡ ಹಾಕಲ್ಲ, ಎಲ್ಲ ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ತಾರೆ.
ಜೋರಾಗಿ ಅಳುವ ಕಂದ ಇವಳನ್ನ ಕಂಡಾಗಿಂದ ಆಯ್ತುಂಬ ನಗುವ ಚಂದ ನೋಡೋ ಗೋವಿಂದ. ರಾತ್ರಿ ಕಾಣೋ ಚಂದ್ರ ಹಗಲೆಲ್ಲೋ ಕಾಣೋ ಆದ ಗುಟ್ಟಾಗಿ ಇವಳ ಕೆನ್ನೆಲ್ ಬಚ್ಚಿ ಕೂತ್ಕೊಂಡ. ಹುಣ್ಣಿಮೆ ಹುಟ್ಟೋದೆ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದಲ್ಲೇ.
ಅಲ್ಲಿ ನೋಡಿ ಗೈಸ್, ನಿಮಗೆ ಕಾಣ್ತಿದೆ ನೋಡಿ, ಒಂದು ಯೂನಿಕಾರ್ನ್ ಕಾಣ್ತಿದೆ, ಅಲ್ಲಿ ಓಡಿಸ್ತಾ ಇದ್ದಾರೆ ನೋಡಿ. ಇಬ್ಬರು ಕೂತಿದ್ದಾರೆ ಅನ್ಸುತ್ತೆ ಒಳಗಡೆ, ಒಂದು ಮಗು ಇರಬೇಕು, ಇಬ್ಬರು ಕೂತಿದ್ದಾರೆ. ಅದಕ್ಕೆ ಬಂದು 20 ಮಿನಿಟ್ಸು, 20 ನಿಮಿಷಕ್ಕೆ 150 ದಿರಮ್, 150 ದಿರಮ್ ಅಂದರೆ 3000 ಚಿಲ್ಲರೆ, 3000, 3200 ರೂಪಾಯಿ ಏನೋ ಆಗುತ್ತೆ.
ಈ ಮಗುಗೆ ನೋಡಿ ಯೋಗ ಮಾಡೋಕ್ಕೆ ಬಿಟ್ಬಿಟ್ಟು ಅವ್ರ ಅಪ್ಪ ಅಮ್ಮದಿರು ಫೋಟೋಶೂಟ್ ಮಾಡ್ಕೊಂಡು ನಿಂತಿದ್ದಾರೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಕಾಣ್ತಿರೋದು ಒಂದು ಜೆಟ್ಸ್ಕಿ ಅಂತಾರೆ ಇದಕ್ಕೆ. ಇದು ಬಂದು 1 ಅವರ್ಗೆ 388 ರೂಪಾಯಿ ಅನ್ಸುತ್ತೆ. 400 ರೂಪಾಯಿ ಅಂತ ಅಂದ್ರೂ 8,000 ರೂಪಾಯಿ ಅದು 1 ಅವರಿಗೆ. 30 ಮಿನಿಟ್ಸ್ಗೆ ಬಂದು 262 ದಿರಮ್ ಇದೆ. 262 ದಿರಮ್ ಅಂತ ಅಂದ್ರೂ ಅಲ್ಲೇನೇ 6,000 ಆಗುತ್ತೆ. 20 ಮಿನಿಟ್ಸ್ಗೆ ಬಂದು 3,000 ಚಿಲ್ಲರೆ ಆಗುತ್ತೆ.
ಈ ಸಂಜೆ ಏಕೆ ಜಾರುತ್ತಿದೆ, ಸದ್ದಿಲ್ಲದಂತೆ ಸಾಗುತ್ತಿದೆ, ಬೆಳಕ ಸೆರೆಯ ತೊರೆದು ಈ ಸಂಜೆ ಏಕೆ ಜಾರುತ್ತಿದೆ.
ತುಂಬ ಯಾವಾಗಾದ್ರೂ ಒಬ್ಬರೇ ಇದ್ದೀವಿ ಅಂತ ಬೇಜಾರಾದಾಗ ಅಥವಾ ತಮ್ಮ ಸಂಗಾತಿ ಜೊತೆ ಯಾವಾಗಾದ್ರೂ ಓಡಾಡಿಕೊಂಡು ಬರೋಣ ಅಥವಾ ಸಂಜೆ ಟೈಮಲ್ಲಿ ಎಲ್ಲೂ ಹೋಗೋದು ಬೇಡ, ಸುಮ್ಮನೆ ಕೂತ್ಕೊಂಡು ಕಾಲ ಕಳೆಯೋಣ ಅಂತ ಅಂದರೆ ಈ ಸಮುದ್ರ ತೀರದಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಆರಾಮಾಗಿ ಕೂತ್ಕೊಂಡು ಒಂದೆರಡು ಮಾತುಗಳನ್ನ ಆಡಿಕೊಂಡು, ಸಿಹಿ ಮಾತು ಅಥವಾ ಒಳ್ಳೆ ಮಾತುಗಳನ್ನ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಆ ಕಾಲನ ಸಮಯನ ನಿಮ್ದಾಗಿಸ್ಕೊಂಡು ನೀವು ಇಲ್ಲಿಂದ ಹೋಗ್ಬೋದು. ಇಲ್ಲಿ ಸಮುದ್ರ ಎಲ್ಲ ಫ್ರೆಂಡ್ಸ್ ಹೀಗೆ ಇರುತ್ತೆ, ಸೈಲೆಂಟಾಗಿರುತ್ತೆ. ನಮ್ಮ ಇಂಡಿಯಾದಲ್ಲೆಲ್ಲ ಹೇಗಿರುತ್ತೆ ಅಂದರೆ ಅಲೆಗಳು ಹಾಗೆ ಬರುತ್ತೆ. ಅಲೆಗಳು ಹೇಗೆ ಬರುತ್ತೆ ಅಂತಂದರೆ ನಾವು ದಡದಲ್ಲಿ ನಿಂತಿದ್ರು ಕೂಡ ಎಳ್ಕೊಂಡು ಹೋಗ್ಬಿಡತ್ತೆ, ಆ ಥರ ಬರುತ್ತೆ. ಇಲ್ಲಿ ನೋಡಿ ತುಂಬ ಪ್ರಶಾಂತವಾಗಿ ಸೈಲೆಂಟಾಗಿರುತ್ತೆ. ಇದು ಸಮುದ್ರನ ಅಥವಾ ನದಿನ ಕೆರೆನ ಅಂತ ಹೇಳೋಕ್ಕಾಗಲ್ಲ, ಆ ಥರ ಕಾಣ್ತಿದೆ ನೋಡಿ.
ಓ, ಇದಿಲ್ಲಿ ಬತ್ತು ಪೆಟ್ಕ ಇಲ್ಲಿ ಶೆಲ್ಟರಿ.
ಆವಾಗಲೇ ಇಲ್ಲೊಂದು ಬೋಟ್ ಹೋಯ್ತು. ಆ ಬೋಟಲ್ಲಿ ಸಾಂಗ್ ಬಂದು ಪಚಾಪಚಿ ಸಾಂಗ್ ಹಾಕಿದ್ರು. ಕ್ಲಿಯಾ ಬಾಯಲ್ಲಿ ಆಗಲೇ ಒಂದು 10ರಿಂದ 15 ನಿಮಿಷದಿಂದ ಅದೇ ಸಾಂಗ್ ಬರ್ತಿದೆ ಅವಳ ಬಾಯಲ್ಲಿ.
ಇಲ್ಲಿಯವ್ರು ಇವರೆಲ್ಲ.
ಇಲ್ಲಿ ಯಾರೇ ಆದರೂ ಅಷ್ಟೇ ಎಲೆಕ್ಟ್ರಿಕ್ ಬೋಟಲ್ಲಾಗಲಿ ಅಥವಾ ಪೆಡಲ್ ಬೋಟಲ್ಲಾಗಲಿ ಯಾವುದ್ರಲ್ಲೇ ಹೋದ್ರೂ ಆ ಥರ ಲೈಫ್ ಜಾಕೆಟು ಹಾಕೊಂಡು ಹೋಗಲೇಬೇಕು. ಏಕೆಂದರೆ ಏನಾದ್ರು ಮಿಸ್ ಆಗಿ ನೀರಲ್ಲಿ ಬಿದ್ದರೆ ಅವ್ರನ್ನ ಈಸಿಯಾಗಿ ಕಾಪಾಡ್ಬೋದು ಅಂತ. ಅದಕ್ಕೋಸ್ಕರನೇ ಲೈಫ್ ಜಾಕೆಟ್ ಇಲ್ಲದೇ ಅವ್ರನ್ನ ನೀರೊಳಗಡೆ ಹೋಗೋಕ್ಕೆ ಬಿಡಲ್ಲ.
ಪಾಪ ಅಲ್ಲಿ ಅಮ್ಮನ.
ಏನೇ ಅದು? ಕ್ಲಿಯರ್ ನೋಡು,
ಈ ಸೊಳ್ಳೆ ಇದಾವೆ, ಏ ಸೊಳ್ಳೆ ಇದಾವ ಕಣೆ, ಏ ಸೊಳ್ಳೆ ಇದೆ ಕಣೆ, ಕಡಿತಾವೆ ಸೊಳ್ಳೆ.
ಕ್ಲಿಯರ್ ನೋಡು, ಇಲ್ಲಿ ನೋಡೆ ಅಮ್ಮ ನೋಡೆ, ಇಲ್ಲಿ ನೋಡೆ, ಇಲ್ಲಿ ನೋಡೆ.
ಸೊ ಸೊಳ್ಳೆ ಕಡಿತಾವ ಕಣೆ ಪಾಪುಗೆ.
ಹೋಗೋಣ.
ಯಾರೋ ಓಡಿಸ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. 20 ಮಿನಿಟ್ಸ್ಗೆ ಬಂದು 3,200 3,300 ರೂಪಾಯಿನೂ ಕೊಟ್ಟು ಓಡಿಸ್ತಾ ಇರ್ತಾನೆ. 1 ಅವರ್ಗೆ ಏನಾರು ಅವ್ನು ತೊಗೊಂಡಿದ್ರೆ 8,000 ರೂಪಾಯಿ ಕೊಟ್ಟು ತೊಗೊಂಡಿರ್ತಾನೆ.
ಸ್ವಲ್ಪ ಸೊಳ್ಳೆಗಳು ಇತ್ತು ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಇನ್ನೂ 40 ಡಿಗ್ರಿ ಏನು ಅಷ್ಟು ರೀಚ್ ಆಗಿಲ್ಲ ಟೆಂಪ್ರೇಚರ್, ಇವಾಗ ರೈಸ್ ಆಗ್ತಾ ಇದೆ. ಮಾರ್ಚು, ಏಪ್ರಿಲ್ ಎಂಡ್ ಅಷ್ಟರೊಳಗೇನೆ ಸ್ವಲ್ಪ ಟೆಂಪ್ರೇಚರ್ ಹೈ ಆಗಿರುತ್ತೆ. ಮೇ, ಜೂನ್, ಜುಲೈಗಂತೂ ತುಂಬ ಜಾಸ್ತಿನೇ ಇರುತ್ತೆ ಇಲ್ಲಿ ಟೆಂಪ್ರೇಚರು. ಅದಕ್ಕೆ ಸ್ವಲ್ಪ ಇನ್ನೂ ಒಂದೊಂದು ಎಲ್ಲೋ ಒಂದೊಂದು ಸೊಳ್ಳೆಗಳಿದೆ. ಪಾಪುಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಕಚ್ಚಾಕ್ಬಿಡುತ್ತೆ, ಅದಕ್ಕೋಸ್ಕರನೇ ರಿಟರ್ನ್ ಆಗ್ತಾ ಇದ್ದೀವಿ. ನಾವು ಬಂದಿದ್ದು ಇಲ್ಲಿಗೆ ಬಂದು 5:30, ಇವಾಗ ಬಂದು 8 ಗಂಟೆ ಆಗಿದೆ. ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸಮುದ್ರ ತೀರನ ಹಾಗೆಯೇ ನೋಡ್ತಾ ಇದ್ರೆ ಕಾಲ ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಿಜವಾಗ್ಲೂ ಯಾರ್ಯಾರು ಸಮುದ್ರದ ಹತ್ರ ಇದ್ದೀರಾ ಅಥವಾ ಯಾವಾಗ ಸಮುದ್ರದ ಕಡೆ ಹೋಗ್ತೀರಾ, ಅಲ್ಲಿಗೆ ಒಂದು ವಿಸಿಟ್ ಮಾಡಿ ಹೋಗಿ, ತುಂಬಾ ಚೆನ್ನಾಗಿರತ್ತೆ. ಇಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಅಲ್ಲಿ ಮೆನ್ಷನ್ ಮಾಡಿದರು, ಅದನ್ನು ನಾನು ಇಲ್ಲಿ ಹಾಕಿದ್ದೀನಿ.
ಓಕೆ ಫ್ರೆಂಡ್ಸ್, ಹಂಗಿದ್ರೆ ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿ ನಾನು ಮುಗಿಸ್ತಿದ್ದೀನಿ. ಇವತ್ತಿನ ಈ ಸಂಜೆ ವಾಕ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಬೀಚ್ ವಾಕ್ ಹೇಗಿತ್ತು, ಬೀಚು ಮತ್ತು ಇಲ್ಲಿ ಪ್ಲೇಸ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮಗೆಲ್ಲ ಈ ಪ್ಲೇಸು ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬ ಕೂಲಾಗಿರುತ್ತೆ. ಸಂಜೆ ಅಂತೂ ಬೇಜಾರಾದಾಗ ಇಲ್ಲಿ ಬಂದು ವಾಕ್ ಮಾಡ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿರತ್ತೆ. ಅದರಲ್ಲೂ ಮಕ್ಳುಗಳಿಗಂತೂ ಇಲ್ಲ ಓಡಾಡಿಕೊಂಡು ಒಂದು ಸ್ವಲ್ಪ ಎಲ್ಲ ಮಕ್ಳುಗಳು ಇರ್ತಾರಲ್ಲ, ಅವ್ರ ಜೊತೆಲ್ಲ ಆಟ ಆಡಿಕೊಂಡು, ಮತ್ತು ಬೀಚ್ ವಾತಾವರಣ ತುಂಬಾ ಚೆನ್ನಾಗಿದೆ. ಅಷ್ಟು ಬಿಸಿಲು ಕೂಡ ಇಲ್ಲ ಇವಾಗ, ಸೆಕೆ ಏನು ಅನಿಸ್ಲಿಲ್ಲ. ಆರಾಮಾಗಿ ವಾಕ್ ಮಾಡಿಕೊಂಡು ನಾವಿವಾಗ ಮನೆ ಕಡೆಗೆ ಹೋಗ್ತಿದ್ದೀವಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ನಾನಾಗಿದ್ರೆ. ಓಕೆ ಆಗಿದೆ. Thank you for watching. Take care. Bye.
ಸಾಕು.
Under the boughs where the shadows play, the wind